ಸ್ಟೇಟ್ಮೆಂಟ್ ಸರ್ ತಮ್ಮದು.
ಇಲ್ಲ, ಅದು ಯಾಕೆ ನೀವು ತಪ್ಪು ಅರ್ಥೈಸ್ಕೊಂಡಿದ್ದೀರಾ ನನಗೆ ಅರ್ಥ ಆಗ್ಲಿಲ್ಲಪ್ಪ. ಬೇಗ ಬೇಗ ಮಾಡಿ, ರಾಜ್ಯದಲ್ಲಿ ರಾಜಕೀಯದ ಪರಿಸ್ಥಿತಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೇನು ಅರ್ಥ ಕಲ್ಪಿಸಿದ್ದೀರಾ ಗೊತ್ತಿಲ್ಲ.
ಅಲ್ಲ ಸರ್, ನಾಳೆ ನಾಳಿದ್ದು ಏನಾಗುತ್ತೋ
ಅಲ್ಲ, ಏನಾಗುತ್ತೋ
ಅಲ್ಲಲ್ಲ, ಅದಕ್ಕೆ ಮುಂಚೆ ನಾನು ಮಾಡಿದ ಮಾತುಗಳು ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿಯವರು ಏನೇ ಪ್ರಯತ್ನ ಮಾಡಿದರೂ ಸರ್ಕಾರನ ಬೀಳ್ಸೋಕ್ಕಾಗೋದಿಲ್ಲ ಅಂತ ಹೇಳಿದ್ದೀನಿ.
ಅಂತ ಸರ್.
ಅದು ಬಿಟ್ಬಿಟ್ರಿ ನೀವು.
ನೀವು
ಲಾಸ್ಟಿಗೆ ನಾನು ಬಿಲ್ಡಿಂಗ್ ಕಟ್ಟೋದು ಬೇಗ ಬೇಗ ಕಟ್ಟಲಿ ಅಂತ ಹೇಳಿ ಆ ಅರ್ಥದಲ್ಲಿ ಹೇಳಿದೆ ನಾನು.
ಅಲ್ಲ ಸರ್, ರಾಜಕಾರಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಹಾಗಾಗಿ ನೀವು
ಅಲ್ಲ ಸರ್, ಡಿ ಕೆ ಶಿವ ಅಲ್ಲ sir D K Shiva sir sir D K Shivakumar ಅವರು ಬರೋ ಮುಂದಿನ ಬಾರಿಯೂ ಕೂಡ ನಾವೇ ಬರ್ತೀವಿ ಅಂತ ಅಷ್ಟೊಂದು ಕಾನ್ಫಿಡೆನ್ಸ್ ಆಗಿದ್ದಾರೆ.
ನಾನು ಇದ್ದೀನಿ.
ಅಲ್ಲ ಸರ್, ನಾಳೆ ನಾಳಿದ್ದು ಏನಾಗುತ್ತೋ ಅಂದ್ರೆ ಏನರ್ಥ ಸರ್?
ಅಲ್ಲಲ್ಲ, ನಿನ್ನೆ ನೀವು ಕೊಟ್ಟಂತ
ರಾಜಕೀಯ ಅಂದರೆ ನೀನು ನೀವೇನಕ್ಕೆ ತಿಳ್ಕೊಂಡ್ರಿ ನೀವು?
ಬಿಲ್ಡಿಂಗ್ ಬೇಗ ಬರಲಿ,
ಅಲ್ಲ, ಬೇಗ ಬಿಲ್ಡಿಂಗ್ ಬರಲಿ ಅಂತ ಹೇಳಿ ಹೇಳಿದ್ದು, ಇನ್ನೂ ಚೆನ್ನಾಗಾಗಲಿ,
ಒಂದು ಉತ್ತೇಜನ ಮಾಡಿ
ಹಾ ಸರ್,
ಮತ್ತೆ ಇನ್ನೂ ಪಕ್ಷ ವಾಪಸ್ಸು ಬರಲಿ ಅಂತೇಳಿ.
ಹಾ ಸರ್,
ಈಗಂದರೆ ಬೆಳಿಗ್ಗೆ ಮಾತಾಡುವಾಗ, ಅವತ್ತು ಸಾಯಂ ಸಂಜೆ ಮಾತಾಡುವಾಗ ಮೊದಲನೇ ಪ್ಯಾರಾದಲ್ಲಿ ಏನು ಮಾತಾಡಿದೆ ನಾನು?
ದೆಹಲಿಗೆ ಹೋಗಿದ್ದಾರೆ ಸರ್ಕಾರ ಕುರಿತು.
ಸರ್ಕಾರ ಅಸ್ಥಿರಗೊಳ್ಸಕ್ಕೆ ಹೋಗ್ತಾರೆ, ಅದು ಇದು, ನಾವು ಏನು ಗಟ್ಟಿ ಇದ್ದೀವಿ, ಸರ್ಕಾರ ಬೀಳ್ಸೋಕ್ಕಾಗೋದಿಲ್ಲ ಅಂತ ಹೇಳಿದ್ದೀನಿ.
ಹಾ, ಹೌದೌದು ಹೌದು
ಅದು ಸರ್ಕಾರದ ವಿಚಾರ. ಇದು ಪಕ್ಷದಲ್ಲಿ ನಾವು ಬೇಗ ಬೇಗ ಕಟ್ಟಬೇಕು ಅಂತ ಈಗ ಅಧ್ಯಕ್ಷರಿದ್ದಾರೆ, ಬೇಗ ಬೇಗ ಕಟ್ಟಿಸಿ ಅಂತ ಆ ಅರ್ಥದಲ್ಲಿ ಹೇಳಿದೆ ನಾನು.
ರಾಜ್ಯದ ಎಲ್ಲ ಕಡೆ.
ಸರ್. ಅಚ್ಚರಿ ಆಗಿದೆ ಏನಂತ ಅಂದ್ರೆ, ಹೊರಗಡೆ ಆ ವಿಚಾರ ಹೇಳಿದ್ರಿ ಸರ್, ಬಟ್ ಒಳಗಡೆ ಹೋದಾಗ ಏನಾಗುತ್ತೋ ಗೊತ್ತಿಲ್ಲ ಅಂತ ಹೇಳಿದ್ರಲ್ಲ, ಹಂಗಾಗಿ ಸರ್.
ಏನಾಗುತ್ತೋ ಅಂದ್ರೆ ಏನು? ಏನು ನೀವು ನೀವೇನು ನೀನು ಸರ್ಕಾರ ಬಿದ್ದೋಗುತ್ತೆ ಅಂತಲ?
ಅಂದ್ರೆ ಅಸ್ಥಿರ ಅಸ್ಥಿರ ಅಲ್ಲ ಅಲ್ಲ ಅಸ್ಥಿರತೆ ಬಗ್ಗೆ ನೀವೇ ಹೇಳಿದ್ರಲ್ಲ,
ಅದನ್ನ ಯಾಕೆ ಅರ್ಥೈಸ್ಕೋಬೇಕು ಆ ರೀತಿ ಅಂತ ಗೊತ್ತಿಲ್ಲ ನನಗೆ.
ಅಲ್ಲ ನೀವ್ ಹೇಳ್ಬೇಕು
ನಾನು ಸರ್ಕಾರ ಸರ್ಕಾರದ ವಿಚಾರದಲ್ಲಿ ನಾನು ಮಾತಾಡಿಲ್ಲ. ನಾನು ಮಾತಾಡಿದ್ದು ಪಕ್ಷದ ವಿಚಾರದಲ್ಲಿ. ಬೇಗ ಬೇಗ ಕಟ್ಕೊಳ್ಳಿ, ರಾಜಕೀಯಗಳ ಡೆವಲಪ್ಮೆಂಟಿಗೆ ಅಧ್ಯಕ್ಷರಿದ್ದಾರೆ, ನಾಳೆ ಅಧ್ಯಕ್ಷರು ಬದಲಾಗ್ಬೋದು, ಅದನ್ನು ಹಾಗೆ ಯಾಕೆ ತಗೊಳ್ಳೋದಿಲ್ಲ ನೀವು ಅಲ್ವಾ? ನಾನು ರಾಜಕೀಯ ಮಾತಾಡಿದ್ದು ಪಕ್ಷದ ವಿಚಾರದಲ್ಲಿ,
ಅಂದ್ರೆ ಸರ್, ಸಿಎಂ sir C M
ಸರ್ ಈಗ ಸರ್ ಇದ್ರ ಮಧ್ಯದಲ್ಲಿ
ಸರ್ಕಾರದ ವಿಷಯ.
ಸಿದ್ದರಾಮಯ್ಯನವರು ಐವತ್ತು ಕೋಟಿ ಮತ್ತೆ
ಕೇಳಿಯಪ್ಪ,
ಸರ್ ಈಗ
ನೂರು ಕೋಟಿನ ಆಫರ್ ಮಾಡ್ತಿದಾರಲ್ಲ ಸರ್,
ಕೇಳಿ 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 ಅದಕ್ಕೆ ಹೇಳಿದ್ದು ನಾನು. ಅದೆಲ್ಲ ಏನೂ ಮಾಡೋಕ್ಕಾಗೋದಿಲ್ಲ. ನೂರ ಮೂವತ್ತಾರು ಜನ ಇದ್ದೀವಿ, ಐವತ್ತು ಕೋಟಿ ನೂರು ಕೋಟಿ ಕೊಟ್ಟರೆ ಕೂಡ ಏನು ಸರ್ಕಾರನ ಕೆಡವಕ್ಕಾಗೋದಿಲ್ಲ ಅಂತ ನಾನು ಆ ಮೊದಲೇ ಭಾಷಣದಲ್ಲಿ ಹೇಳಿದ್ದೇನೆ. ಮತ್ತು ನೀವು ಲಾಸ್ಟಿಗೆ ಪಕ್ಷದ ವಿಚಾರ ಮಾತಾಡುವಾಗ ಅದನ್ನು ತಪ್ಪು ಅರ್ಥೈಸ್ಕೊಂಡಿದ್ದೀರಿ. ಆ ರೀತಿ ಯಾವುದೇ ಬೆಳವಣಿಗೆ ಇಲ್ಲ. ಸರ್ಕಾರ ಸುಭದ್ರವಾಗಿದೆ, ಸಿದ್ದರಾಮಯ್ಯನವರು ಸುಭದ್ರವಾಗಿದ್ದಾರೆ. ನಾವು ಐದು ವರ್ಷ ಯಾವುದೇ ಒಂದು ತೊಂದರೆ ಇಲ್ಲದೆ ನಾವು ಸರ್ಕಾರವನ್ನು ನಡೆಸ್ತೀವಿ. ಮುಂದಕ್ಕೂ ಕೂಡ, ಮುಂದೆ ಇಪ್ಪತ್ತೆಂಟು ಚುನಾವಣೆಗೆ ಹೋಗುವಾಗಲೂ ಕೂಡ ಬಹಳ ಆತ್ಮವಿಶ್ವಾಸದಿಂದ ಹೋಗ್ತೀವಿ.
ಆಪರೇಷನ್
ಪಕ್ಷ ಬರಬೇಕು.
ಸರ್ ಈಗ ಸರ್ ಈಗ ಇದ್ರ ನಡುವೆ
ಕಮಲದ ಭೀತಿ ಏನಾದ್ರು ಇದೆ ಇದೆಯಾ?
ಇಲ್ಲಪ್ಪ, ಏನಿಲ್ಲ.
ಸರ್ ಈಗ ಏನು ಸಚಿವರುಗಳು ಮತ್ತೆ ಅವರ ರಿಪೋರ್ಟ್ ಕಾರ್ಡ್ ಕೇಳಿದಾರೆ ಸಿಎಂ ಅವರು, ರೀಶಫಲ್ ಅಂತ ಒಂದ್ ಕಡೆ ಮಾತು ಬರ್ತಾ ಇದೆ.
ಅದು ಅಲ್ಲಲ್ಲ, ಅದು ನೋಡಿ, ನಮ್ಮ ಪಕ್ಷದಲ್ಲಿ ವರಿಷ್ಠರು ಯಾವಾಗಲೂ ಕೂಡ ಇವರು ನಮ್ಮ ಮಂತ್ರಿಗಳನ್ನು ಅವ್ರ ಕೆಲಸ ಕಾರ್ಯಗಳು ಹೇಗೆ ಮಾಡಿದ್ದೀರಿ ಅಂತ. ಇದೇನು ಹೊಸದೇನಲ್ಲ. ಹಿಂದೆ ಕೂಡ ಗುಲಾಂ ನಬಿ ಆಜಾದ್ ಸಾಹೇಬ್ರು ನಮ್ಮ ಇನ್ಚಾರ್ಜ್ ಆಗಿದ್ದಾಗ ನಾವೆಲ್ಲ, ನಾನು ಅವಾಗ ಹೈಯರ್ ಎಜುಕೇಷನ್ ಮಿನಿಸ್ಟ್ರ್ ಇದ್ದೆ, ನಾವೆಲ್ಲ ರಿಪೋರ್ಟ್ ಕೊಟ್ವಿ. ಅವರು ಬಂದು ಇಲ್ಲೇ ಕೂತ್ಕೊಂಡು ನಮ್ಮನ್ನೆಲ್ಲ ಕರೆಸಿ ಇಂಟರ್ವ್ಯೂ ಮಾಡಿ, ನಿಮ್ಮ ಇಲಾಖೆಯಲ್ಲಿ ಕಳೆದ ಒಂದು ಎರಡು ವರ್ಷದಿಂದ ಏನೇನು ಮಾಡಿದ್ದೀರಾ ಹೇಳಿ ಅಂತ ಹೇಳಿ ಎಲ್ಲ ಮಾಡಿದರು. ಅದು ನಮ್ಮ ಪಕ್ಷದ ಒಳಗಡೆ ಆಂತರಿಕವಾಗಿ ನಾವು ಆಡಳಿತ ಒಳ್ಳೆ ಆಡಳಿತ ಕೊಡಬೇಕು ಅನ್ನೋ ವಿಚಾರದಲ್ಲಿ ಮಾಡುವಂಥದ್ದು.
ಈ ರಿಪೋರ್ಟ್ಗಳಾಗಿದೆ, ಸಿದ್ಧಾಗಿದೆ ಸರ್, ರಿಪೋರ್ಟ್ ಕಾರ್ಡ್ ಸಿದ್ಧಾಗಿದೆ ಸರ್.
ಸಂಪುಟ ಪುನರ್ರಚನೆ ಆಗತ್ತಾ ಸರ್?
ರೀಶಫಲ್ ಆಗತ್ತಾ ಸರ್? ಬೆಳಗಾವಿ ಅಧಿವೇಶನದೊಳಗಡೆ ಇದೆಲ್ಲ ಕೇಳಿರತಕ್ಕಂಥದ್ದು ರೀಶಫಲ್ ಏನೋ ಬಹಳ ಬೇಗ ಆಗತ್ತಂತ.
ರೀ ಅಲ್ಲಲ್ಲ, ರೀಶಫಲ್ದು ಅದು ಮುಖ್ಯಮಂತ್ರಿಗಳಿಗೆ ಬಿಟ್ಟಿದ್ದು, ಅದು ಅವರ ವಿ ಅಲ್ಲಲ್ಲಿ ಗೊತ್ತಿಲ್ಲ ನನಗೆ.
ಸರ್ ಯಾಕಂದ್ರೆ ಸರ್ ಯಾಕಂದ್ರೆ ವಿಜಯೇಂದ್ರ ಅವರು ಹೇಳಿದ್ದಾರೆ ಸರ್, ಇದು ಸಿದ್ದರಾಮಯ್ಯ ಅವರ ಕೊನೆ.
ಸರ್, ಈಗ ಪದೇ
ವಿಜಯೇಂದ್ರ ಅವರು ಯಾರ ಪಕ್ಷದವರು? ಅವ್ರು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು. ನಮ್ಮ ಪಕ್ಷದ ವಿಚಾರದಲ್ಲಿ ಅವ್ರಿಗೇನು ಗೊತ್ತಾಗುತ್ತೆ?
ಅಲ್ಲ ಅಲ್ಲ ಯಾಕೆ ಸರ್ ಪದೇ ಪದೇ
ಸಚಿವರ ರಿಪೋರ್ಟ್ ಕಾರ್ಡ್ ಚೆನ್ನಾಗಿದೆ ಸರ್ ಈಗ ಅಂತ.
ಐದು ವರ್ಷ ಸಿಎಂ ಆಗೇ
ಆ
ಅವರು ಡೆಡ್ ಲೈನ್ ಕೊಡ್ತಾ ಇದ್ದಾರೆ ಸರ್.
ಇರ್ತಾರೆ ಸರ್ ಸಿದ್ದರಾಮಯ್ಯನವರು.
ಸಚಿವರ ರಿಪೋರ್ಟ್ ಗಳೆಲ್ಲ ಚೆನ್ನಾಗಿದೆ ಸರ್ ಅಂತ ಸಚಿವರು.
ಗೊತ್ತಿಲ್ಲ ನನಗೆ. ನಾವು ನಾನು ಕೊಟ್ಟಿದ್ದೇನೆ.
ಹಾ ಸರ್,
ನಮ್ಮ ಇಲಾಖೆ ನಾವೇನೇನು ಕಳೆದ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಏನೇನು ಮಾಡಿದ್ದೀನಿ ಅನ್ನೋದನ್ನು ನಾವೊಂದು ರಿಪೋರ್ಟ್ ಮಾಡಿ ನಾವು ಸಬ್ಮಿಟ್ ಮಾಡಿದ್ದೀನಿ.
ಹಾ ಸರ್.
ಅದು ಅವರು ಅಸೆಸ್ ಮಾಡ್ಕೊಳ್ತಾರೆ.
ಸರ್, ಜಮೀರ್ ಅವರು ವಿರುದ್ಧ
ಸರ್, ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ ಸರ್ ಐದು ವರ್ಷ.
ಖಂಡಿತವಾಗಿ
ಸರ್
ಸರ್, ಯಾಕಂದ್ರೆ ಪದೇ ಪದೇ.
ಖಂಡಿತವಾಗಿ ಅದರಲ್ಲಿ ಅನುಮಾನ ಬೇಡ. ಅವರೇ ಮುಂದುವರಿತಾರೆ, ಅವರೇ ಮುಖ್ಯಮಂತ್ರಿಗಳಾಗಿರ್ತಾರೆ, ಅದರಲ್ಲೇ ಅನುಮಾನ ಬೇಡ.
ಸರ್ ಜಮೀರ್ ಅವ್ರದ್ದು ನೀವು ಕೂಡ ಮೈಸೂರು ಬಂದಾಗ ಒಳ್ಳೆ ಹೇಳಿದ್ರಿ ಸರ್, ಯಾವುದೇ ಕ್ರಮ ಆಗ್ಲೇ ಇಲ್ವಲ್ಲ ಸರ್ ಅಂತ.
ಅಲ್ಲ, ಅದು ನಮ್ಮ ಅಧ್ಯಕ್ಷರು ಮತ್ತು ಡಿಸಿಪ್ಲಿನರಿ ಕಮಿಟಿ ಅದೆಲ್ಲ ಅದು ಅವ್ರಿಗೆ ಬಿಟ್ಟಿದ್ದು. ಪಕ್ಷದ ವಿಚಾರ ಅಧ್ಯಕ್ಷರಿಗೆ ಬಿಟ್ಟಿದ್ದು, ಅವ್ರು ತೀರ್ಮಾನ ತಗೊಳ್ತಾರೆ.
ಅಲ್ಲ, ನೀವಿದ್ದಾಗ ಎದ್ದೆದ್ದವ್ರಲ್ಲ ಕರ್ಸಿದ್ವಿ ಅಂತ ಹೇಳಿದ್ರಿ ಸರ್, ಆದ್ರೆ ಇಂತಹ ದೊಡ್ಡ ವಿಚಾರ ಆದಾಗ್ಲೂ ಕೂಡ ಕರ್ಸೋದಕ್ಕೆ ಆಗ್ತಾ ಇಲ್ಲ ಸರ್ ಅಂತ.
ಹೌದು, ಅದು ಅವ್ರಿಗೆ ಬಿಟ್ಟಿದ್ದು.
ಓಕೆ.